ಸಾವಿರ ಹೇಳ್ತಾ ಇದೀವಣ್ಣ.
ತಾಯಿ ಮಗನ ಮಗಳ?
ಮಗಳಣ್ಣ, ತಾಯಿ ಮಗಳು.
ತಾಯಿ ಮಗಳು. ಹಾಂ, ಎಪ್ಪತ್ತೈದು.
ಹಾ,
ಮಗಳಿಗೆ ಎಷ್ಟು ದಿನ ಎಷ್ಟು ದಿನ?
ಹದಿನೈದು ದಿನದ ಕರ ಅಣ್ಣ.
ಹದಿನೈದು ದಿನದ ಕರ. ಹಾಂ ಹಾಂ ಹಾಂ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತಿದ್ದು.
ಆಗ್ಬೇಕಾಯ್ತು, ಈಗ ಕಿತ್ತೋಯ್ತಣ್ಣ.
ಹೌದಾ?
ಹಾ, ಅವ್ರು ಅರವತ್ತು ಸಾವಿರ ಕೇಳಿದ್ರು.
ಹೌದಾ? ಹಾಂ ಹಾಂ.
ಹ್ಮ್ ಅಣ್ಣ ಎಪ್ಪತ್ತು.
ನಿಮ್ದು ಎಪ್ಪತ್ತ ಐದಾ? ಎಪ್ಪತ್ತು. ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿದಲ್ಲಿ.
ಹಾ, ಮ್ಯಾಲೆ ಏನ್ ಕೊಡ್ತೀರೋ ಕೊಡಿ ಅಂದ್ರು.
ಹಾಂ ಹಾಂ ಹಾಂ.
ಅವರು ಅರವತ್ತು ಕೇಳ್ಬಿಟ್ಟು ಹೊರ್ಟೋದ್ರಣ್ಣ.
ಹ್ಞೂ, ಚೆನ್ನಾಗಿದ್ದಾವೆ. ಕರು ಬೇರೆ ಇದೆಯಲ್ಲ?
ಕರು ಹದಿನೈದು ಎರಡು ಲೀಟ್ರ್ ಹಾಲದಣ್ಣ.
ಹಾಂ, ಹೌದಾ? ಓ, ಎರಡು ಲೀಟ್ರು. ಹಾಂ, ಓ, ಆಗುತ್ತೆ ವ್ಯಾಪಾರ ಆಗುತ್ತೆ, ಇವತ್ತೇ ಆಗುತ್ತೆ ವ್ಯಾಪಾರ ನಿಮ್ಮದು ಇದು.
ಬೆಳಗ್ಗೆ ಎರಡು ಲೀಟ್ರ್, ಸಾಯಂಕಾಲ ಎರಡು ಲೀಟ್ರು.
ನಿನ್ನೆನೇ ಆಗ್ಬೇಕಾಗಿತ್ತು.
ಹಾಂ ಹಾಂ ಹಾಂ. ಚೆನ್ನಾಗಿದ್ದಾವೆ ರೀ, ಚೆನ್ನಾಗಿ ಸಾಕಿದ್ದಾರೆ. ಅವು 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 ಯಾವ್ದವು? ಅವು
ಅವು ನೋಡಲ್ಲ ಅವ್ರಣ್ಣ.
ನಿಮ್ದನಾ?
ಹಾಂ, ಅಲ್ಲ ಅಲ್ಲಿದ್ದಾರೆ ಮೈಸೂರು. ಯಾವ್ದು ಹೇಳಿ?
ಅಲ್ಲಿದ್ದಾರಾ?
ಅಲ್ಲಿರವಾ?
ಹಾಂ ಹಾಂ.
ಅಲ್ಲೇ ಇದ್ದಾರೆ.
ಅವು ಏನು ಬೆಲೆ ಕಟ್ಟೋದು ಗೊತ್ತಾಗಲಿಲ್ಲ.
ಎಲ್ಲ ರೆಡಿ ಮಾಡ್ಕೊಂಡು
ಹ್ಞೂ. ಇವು ಇವು ಯಾರವು?
ಇವು ಇವು ನಮ್ಮವೇನೆ.
ಇವು ನಿಮ್ಮವ್ವ?
ಹಾಂ, ಯಾವ್ದು ಹೇಳಿ?
ಇವೇನು ಬೆಲೆ ಕಟ್ಟಿದ್ದೀರಾ? ಇವು ಎರಡು ಒಂದಾಗಿದೆಯಾ?
ಒಂದು ಒಂದು ಆಗೋಗಿದೆ ಅದು. ಹ್ಞೂ, ಒಂದು ಒಂದು ಈ ಕಡೆ ಸಿಂಗಲ್ ಆಗಿ.
ಇವೆರಡು ಆಗಿದಾವ? ಒಂದು ಸಿಂಗಲ್ ಆಗಿದೆಯಾ? ಸಿಂಗಲ್ ಕೊಡ್ತೀರಾ? ಆ ಥರ ಕೊಡ್ತೀರಾ?
ಹಾಂ, ಸಿಂಗಲ್ ಏನು ಮಾಡೋದು? ಯಾವ್ದು ಕೇಳ್ತಾರೆ ಅದು ಜೊತೆ ಯಾವುದು?
ಹ್ಞೂ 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 ಹ್ಞೂ. ಇವು ಇವು ಇದಾಗಿದೆ.
ಇದು ಇದು ಫಲ ಆಗಿದೆ. ಇನ್ನೊಂದು ಹತ್ತು ಹದಿನೈದು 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 ದಿವಸದ ಒಳಗಡೆ ಕರ ಆಗ್ತದೆ, ಫಲ ಆಗೋದು.
ಹ್ಞೂ, ಹೋ, ಫಲ ಆಗಿದೆಯಾ? ಹಾಂ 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 ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ನೋಡಿ, ಇವಾಗ ಮೈ ತೊಳಿತವ್ರಲ್ಲ, ಇದ್ರದ್ದು ಕರ ಹೆಣ್ಗರ ಅದು.
ಹಾಂ, ಹೌದಾ? ಹಾಂ ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ ಇದು?
ಇದ್ರ ಇದು ಯಾವುದು? ಇದು ಎಂಬತ್ತು ಹೇಳ್ತೀವಿ, ಎಂಬತ್ತು.
ಎಂಬತ್ತಾ? ಎಂಬತ್ತು ಅದು ಸೇರಿನಾ?
ಇಲ್ಲ, ಇದು ಮಾತ್ರ, ಇದು ಮಾತ್ರ.
ಇದು ಮಾತ್ರ? ಹಾಂ ಹಾಂ, ಸರಿ ಸರಿ. ಸೊ ಫಲ ಅಂದ್ರೆ ಏನೋ ಒಂದು ಇಪ್ಪತ್ತು ದಿನಕ್ಕೆ?
ಇಲ್ಲ ಇಲ್ಲ, ಇನ್ನು ಹತ್ತು ಹನ್ನೆರಡು ದಿವಸ ಕರ ಆಗ್ತದೆ.
ಹಾಂ ಹಾಂ, ಸರಿ ಸರಿ
ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕರ ಆಗ್ತದೆ. ಕೆತ್ತಲು ಕೆತ್ತಲು ಮಕ್ಕಾಗೋದು.
ಸರಿ ಸರಿ ಸರಿ. ಹಾಂ ಅಲ್ವಾ? ಹಾಂ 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 ಹಾಂ.
ಹ್ಞೂ
ಸರಿ, ಚೆನ್ನಾಗಿದಾವೆ ರೀ. ಹಾಂ, ಇಷ್ಟು ಇದು ವ್ಯಾಪಾರ ಆಗ್ಬೇಕಾಯ್ತು, ಇದು ವ್ಯಾಪಾರ ಆಗ್ಬೇಕಾಯ್ತು.
ಹ್ಞೂ.
ಹ್ಞೂ. ಯಾವ ಗೌಡ್ರೆ?
ನಾವು ಇಲ್ಲೇ ಮಾಡಿ ರೋಡ್ ಬ್ಯಾಟ್ರಿ, ಬೆಂಗಳೂರು.
ಹಾಂ, ಹೌದಾ?
ಹ್ಞೂ, ನೀವು ಸಹ ತುಮಕೂರಾ?
ಹ್ಞೂ ಹ್ಞೂ. ಏ, ನಮ್ಮ ತುಮಕೂರು. ಏನೊಂದು ಗುರುವಾರ ಶುಕ್ರವಾರ ಇರುತ್ತಾ ಸಂತೆ, ಏ ಜಾತ್ರೆ?
ಇಲ್ಲ, ಬುಧವಾರ ಗುರುವಾರದಲ್ಲಿ ಮುಗೀತು ಅಂತ ತಕ ಇರ ಇರ್ತದೆ ಸಂತೆನೋ ಅಷ್ಟೇ.
ಹೌದಾ? ಒಂದು ಒಂದೆರಡು ದಿನ ಗುರುವಾರ ಶುಕ್ರವಾರ ಅನ್ಕೊಡೋಣ.
ಇವತ್ತು ನಾಳೆ. ಹಾಂ
ಹಾಂ, ಗುರುವಾರ ಲಾಸ್ಟ್ ಅನ್ಕೊಡೋಣ.
ಹಾಂ, ಗುರುವಾರ ಅಲ್ಲ.
ಹ್ಞೂ ಹ್ಞೂ.
ನಿನ್ನೆ ಓನರ್ ಬಂದಿರಲಿಲ್ಲ, ನಾವೇ ಇದ್ದಿದ್ದು. ಇಲ್ಲ, ನೆನ್ನೆ ಹೋಗೋದು.
ಹೌ
ಸುಮಾರು ಒಂದು ಐವತ್ತು ಜನ ನೋಡ್ಕೋದು ನಿನ್ನೆ ಇದನ್ನು.
ಯಾವುದು ಅದು? ಹ್ಞೂ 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 ಹ್ಞೂ. ಚೆನ್ನಾಗಿದ್ದಾವೆ. ಯಾ.